Hello everyone, welcome back to my YouTube channel All in One. In this video we are going to study the notes and question and answers of chapter 7, that is ಒಂದು ಮರದ ಬೆಲೆ. If you want the notes of other lesson or other subject, you can check my playlist of my channel. You can easily get from there. ಕೃತಿಕಾರರ ಪರಿಚಯ. ಡಾಕ್ಟರ್ ಹ.ಮ. ನಾಯಕ ಅವರ ಪೂರ್ಣ ಹೆಸರು ಹರೋಗದ್ದೆ ಮಾನಪ್ಪ ನಾಯಕ. ಇವರು ಹ.ಮ.ನ ಎಂದೇ ಪ್ರಸಿದ್ಧರಾಗಿದ್ದಾರೆ. ಇವರು 1931ರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಾರೋಗದ್ದೆ ಎಂಬಲ್ಲಿ ಜನಿಸಿದರು. ಇವರು ಅಧ್ಯಾಪಕರಾಗಿ, ಮೈಸೂರು ಮಾನಸ ಗಂಗೋತ್ರಿ ಕನ್ನಡ ಅಧ್ಯಯನ ಸಂಸ್ಥೆಯ ನಿರ್ದೇಶಕರಾಗಿ, ಗುಲ್ಬರ್ಗ ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ ಕೆಲಸ ನಿರ್ವಹಿಸಿದರು. ಸಾಹಿತ್ಯದ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರುವ ಇವರು ಅಂಕಣ ಬರಹಗಳಲ್ಲಿ ಅದ್ವಿತೀಯ ಸಾಧನೆ ಮಾಡಿದ್ದಾರೆ. ಸಾಹಿತ್ಯ ಸಲ್ಲಾಪ, ಸಂಚಯ, ಸಂವಾದ ಸಂಪದ, ಸಾಂಪ್ರತ ಸ್ಮರಣ, ಸಮೂಹ, ಸೃಜನ, ಸೂಲಂಗಿ, ಬಾಳ್ನೋಟಗಳು ಇವು ಅವರ ಪ್ರಮುಖ ಕೃತಿಗಳು. ಮಹಮ್ಮದ್ ಪೈಗಂಬರ್, ರವೀಂದ್ರನಾಥ ಠಾಕೂರ್, ಅಕ್ಕ ಮಹಾದೇವಿ ಮುಂತಾದ ಜೀವನ ಚರಿತ್ರೆಗಳನ್ನು ಬರೆದಿದ್ದಾರೆ. ಇವರಿಗೆ ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ, ಸಂಪ್ರತಿ ಅಂಕಣಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ 1985ರಲ್ಲಿ ಬೀದರ್ನಲ್ಲಿ ನಡೆದ 57ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇವರು 2000ದ ಇಸವಿಯಲ್ಲಿ ನಿಧನರಾದರು.
ಪ್ರಸ್ತುತ ಒಂದು ಮರದ ಬೆಲೆ ಲೇಖನವನ್ನು ಅವರ ಸಂಪದ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಅಭ್ಯಾಸ. ಫಸ್ಟ್ ಒನ್, ಪದಗಳ ಅರ್ಥ. ಅಂತರ್ಜಲ, ಭೂಮಿಯ ಆಳದಲ್ಲಿರುವ ನೀರು. ಗೊಡವೆ, ಉಸಾಬರಿ, ಗೋಜು. ಡಾಲರ್, ಅಮೆರಿಕಾದ ರೂಪಾಯಿ. ತೆತ್ತು, ನೀಡಿ, ಕೊಟ್ಟು. ದೂರು, ಅಹವಾಲು, ಮೊರೆ. ದೇಣಿಗೆ, ಚಂದ, ವಂತಿಗೆ, ದಾನ. ಲಭಿಸು, ದೊರಕು, ಪ್ರಾಪ್ತವಾಗು. ಸಜೆ, ಶಿಕ್ಷೆ, ಸೆರೆಮನೆ ವಾಸ, ದಂಡನೆ. ಕೃತ್ಯ, ಕೆಲಸ. ಜಾಮೀನು, ಹೊಣೆ, ಒತ್ತೆ. ತೊಗಟೆ, ಸಿಪ್ಪೆ. ದಿಮ್ಮಿ, ಕತ್ತರಿಸಿದ ಮರ, ಕೊರಡು. ದೃಷ್ಟಿಕೋನ, ನೋಡುವ ರೀತಿ. ಪ್ರವಾಹ, ನೀರು ತುಂಬಿ ಹರಿಯುವುದು. ವೃಕ್ಷ, ಮರ, ತರು. ಸಸ್ಯನಾಶಕ, ಗಿಡಗಳನ್ನು ಕೊಲ್ಲುವ ರಾಸಾಯನಿಕ. ಸೆಕೆಂಡ್ ಮೇನ್ ಕ್ವಶನ್, ಪ್ರಶ್ನೆಗಳು. ಅ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಫಸ್ಟ್ ಕ್ವಶನ್, ಪಾಲ್ ಕೆಲನ್ ಮಾಡಿದ ಅಪರಾಧವೇನು? ಆನ್ಸರ್, ಪಾಲ್ ಕೆಲನ್ ಮಾಡಿದ ಅಪರಾಧವೇನೆಂದರೆ ಅವನು 500 ವರ್ಷ ಹಳೆಯದಾದ ಮರವನ್ನು ಸಸ್ಯನಾಶಕ ಬಳಸಿ ಕೊಂದಿದ್ದ. ಸೆಕೆಂಡ್ ಕ್ವಶನ್, ಪಾಲ್ ಕೆಲನ್ಗೆ ಅಮೆರಿಕೆಯ ನ್ಯಾಯಾಲಯ ಯಾವ ಶಿಕ್ಷೆ ನೀಡಿತು? ಆನ್ಸರ್, ಪಾಲ್ ಕೆಲನ್ಗೆ ಅಮೆರಿಕೆಯ ನ್ಯಾಯಾಲಯ 9 ವರ್ಷ ಸಜೆ ಹಾಗೂ $1,000 ದಂಡ ವಿಧಿಸಿತು. ಥರ್ಡ್ ಕ್ವಶನ್, ಭಾರತ ಹಾಗೂ ಅಮೆರಿಕದ ಸಂಸ್ಕೃತಿಗಳಿಗೆ ಎಷ್ಟು ವರ್ಷಗಳ ಇತಿಹಾಸವಿದೆ? ಆನ್ಸರ್, ಅಮೆರಿಕೆಗೆ 200 ವರ್ಷಗಳ ಸಂಸ್ಕೃತಿಯ ಇತಿಹಾಸವಿದ್ದರೆ ಭಾರತಕ್ಕೆ 2000 ವರ್ಷಗಳಿಗೂ ಮಿಕ್ಕ ಸಂಸ್ಕೃತಿಯ ಇತಿಹಾಸವಿದೆ. ಫೋರ್ತ್ ಕ್ವಶನ್, ಅಮೆರಿಕದ ಜನ ಮರಗಳನ್ನು ಉಳಿಸಲು ಏಕೆ ಮುಂದಾಗುತ್ತಾರೆ? ಆನ್ಸರ್, ಏಕೆಂದರೆ ಅಮೆರಿಕೆಯ ಜನರಲ್ಲಿ ತಮ್ಮ ಭವಿಷ್ಯದ ಬಗ್ಗೆ ಆಸಕ್ತಿ ಇದೆ.
ಫಿಫ್ತ್ ಒನ್, ಹಾಮ ನಾಯಕರು ಹೇಳುವಂತೆ ಎಲ್ಲವನ್ನೂ ಮೀರಿದ ಮರದ ಬೆಲೆ ಯಾವುದು? ಆನ್ಸರ್, ಹಾಮ ನಾಯಕರು ಹೇಳುವಂತೆ ಎಲ್ಲವನ್ನೂ ಮೀರಿದ ಮರದ ಬೆಲೆ ಎಂದರೆ ಮನುಕುಲವನ್ನು ಕಾಪಾಡಲು ಮರಗಳಿಲ್ಲದೆ ಸಾಧ್ಯವಿಲ್ಲ ಎಂಬ ಸತ್ಯವೇ ಆ ಬೆಲೆ. ನೆಕ್ಸ್ಟ್ ಆ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಫಸ್ಟ್ ಕ್ವಶನ್, ಮರವನ್ನು ಉಳಿಸಲು ಅಮೆರಿಕಾದ ವೃಕ್ಷ ಪ್ರೇಮಿಗಳು ಮರವನ್ನು ಉಳಿಸಲು ಯಾವ ರೀತಿ ಸ್ಪಂದಿಸಿದರು? ಆನ್ಸರ್, ಮರವನ್ನು ಉಳಿಸಲು 1 ಲಕ್ಷಕ್ಕೂ ಹೆಚ್ಚಿನ ಡಾಲರ್ಗಳ ದೇಣಿಗೆ ನೀಡಿದ್ದಾರೆ. ಅಮೆರಿಕದ ವೃಕ್ಷ ಪ್ರೇಮಿಗಳು ಮರಕ್ಕೆ ಬೇಗನೆ ಪೂರ್ಣ ಆರೋಗ್ಯ ಹಾರೈಸಿ ಮರದ ಬುಡದಲ್ಲಿ ಶುಭಾಶಯ ಪತ್ರಗಳ ನೀಡುತ್ತಿದ್ದಾರೆ. ಮರಕ್ಕೆ ದೀರ್ಘಾಯಸ್ಸು ಕೋರಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದಾರೆ. ಸೆಕೆಂಡ್ ಕ್ವಶನ್, ಬೆಂಗಳೂರಿನಲ್ಲಿ ಗಣ್ಯ ವ್ಯಕ್ತಿಯೊಬ್ಬರು ತಮ್ಮ ಮನೆಯ ಬಳಿಯಲ್ಲಿನ ಮರ ತೆಗೆಸಲು ಹೇಗೆ ಪ್ರಯತ್ನಿಸಿದರು? ಆನ್ಸರ್, ಬೆಂಗಳೂರು ಮಹಾನಗರ ಪಾಲಿಕೆಯ ಒಂದು ಹಳೆಯ ಆಲದ ಮರ, ಅದರ ಪಕ್ಕದಲ್ಲಿಯೇ ಗಣ್ಯ ವ್ಯಕ್ತಿಯೊಬ್ಬರ ಮನೆ. ಈ ಮರದಿಂದ ತಮಗೆ ತೊಂದರೆಯಾಗುತ್ತಿದೆ ಎಂದು ಆ ಪ್ರಭಾವಿ ಗಣ್ಯರ ದೂರು. ಸಂಬಂಧಪಟ್ಟ ಆಡಳಿತ ವರ್ಗದವರು ಈಗ ಆ ಮರವನ್ನು ಕಡಿದು ಹಾಕಲು ಯೋಚಿಸುತ್ತಿದ್ದಾರೆ. ಥರ್ಡ್ ಕ್ವಶನ್, ಭಾರತದಲ್ಲಿ ಮರಗಳ ನಾಶ ಹೇಗೆ ನಿರಾತಂಕವಾಗಿ ನಡೆಯುತ್ತಿದೆ? ಆನ್ಸರ್, ಭಾರತದಲ್ಲಿ ಮರಗಳನ್ನು ಕಡಿಯುವುದು ಕಾನೂನು ವಿರುದ್ಧವಾದದ್ದು ಎಂದಿದ್ದರು. ಮರ ಕತ್ತರಿಸಲು ನಮ್ಮ ಜನ ಮುಂದಾಗುತ್ತಾರೆ. ಕೆಲವು ಕೊಲೆಗಳು ನೇರವಾಗಿಯೇ ಬಹಿರಂಗವಾಗಿಯೇ ನಡೆಯುತ್ತವೆ. ರಾಜ್ಯದ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿಯೇ ನಿತ್ಯ ನೋಡುತ್ತಿದ್ದೇವೆ. ಮತ್ತೆ ಕೆಲವು ಕೊಲೆಗಳು ಮೋಸದಿಂದ ಉಪಾಯದಿಂದ ನಡೆಯುತ್ತವೆ. ಮೊದಲು ಸ್ವಲ್ಪ ತೊಗಟೆ ತೆಗೆದು ಆಮೇಲೆ ಚಕ್ಕೆ ಕೆತ್ತಿ ಸೊಪ್ಪು ಕೊಂಬೆ ಕಡಿದು ನಿಧಾನವಾಗಿ ಮರಗಳನ್ನು ಸಾಯಿಸಲಾಗುತ್ತದೆ. ನೆಕ್ಸ್ಟ್ ಈ ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಫಸ್ಟ್ ಕ್ವಶನ್, ಆರೋಗ್ಯವಂತ ಮರವೊಂದರ ಬೆಲೆ ಏನೆಂಬುದನ್ನು ವಿಜ್ಞಾನಿಯೊಬ್ಬರು ಹೇಗೆ ಲೆಕ್ಕ ಹಾಕಿದ್ದಾರೆ? ಆನ್ಸರ್, ಆರೋಗ್ಯವಂತ ಮರವೊಂದರ ಬೆಲೆ ವಿಜ್ಞಾನಿಯೊಬ್ಬರು ಈ ರೀತಿ ಲೆಕ್ಕ ಹಾಕಿ ಹೇಳಿದ್ದಾರೆ. ಅವರ ಪ್ರಕಾರ ಅಂಥ ಮರವೊಂದರ ಬೆಲೆ 16 ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚು ಎಂದರೆ ಯಾರು ನಂಬುತ್ತಾರೆ? ಈ ವಿವರ ನೋಡಿ. ಒಂದು ಮರ ಉತ್ಪಾದಿಸುವ ಆಮ್ಲಜನಕದ ಬೆಲೆ 2.5 ಲಕ್ಷ, ಅದು ಹೀರಿಕೊಳ್ಳುವ ಇಂಗಾಲಜನಕದ ಬೆಲೆ 5 ಲಕ್ಷ, ಮಣ್ಣಿನ ಸವೆತ ತಡೆಯುವುದರ ಬೆಲೆ 2.5 ಲಕ್ಷ, ಆಹಾರ ಹಾಗೂ ಗೊಬ್ಬರದ ಬೆಲೆ ಅರ್ಧ ಲಕ್ಷ, ಪಶು ಪಕ್ಷಿಗಳಿಗೆ ಕ್ರಿಮಿ ಕೀಟಗಳಿಗೆ ಆಶ್ರಯ ಹಾಗೂ ರಕ್ಷಣೆ ನೀಡುವುದರ ಬೆಲೆ 2.5 ಲಕ್ಷ ಎಂದು ಹೇಳಿದ್ದಾರೆ. ಸೆಕೆಂಡ್ ಕ್ವಶನ್, ಮರಗಳ ಸಂರಕ್ಷಣೆಯಲ್ಲಿ ಭಾರತ ಹಾಗೂ ಅಮೆರಿಕಾದ ಜನರ ನಡುವೆ ಇರುವ ವ್ಯತ್ಯಾಸಗಳೇನು? ಆನ್ಸರ್, ಅಮೆರಿಕೆಯ ಪ್ರಜೆ 500 ವರ್ಷ ಹಳೆಯದಾದ ಮರ ಒಂದನ್ನು ಸಸ್ಯನಾಶಕ ಬಳಸಿ ಕೊಂದ ಅಪರಾಧಕ್ಕಾಗಿ ಪಾಲ್ಕೆ ಎಂಬುವವನಿಗೆ 9 ವರ್ಷ ಸಜೆ ಹಾಗೂ $1,000 ದಂಡ ವಿಧಿಸಿದೆ.
ಮರವನ್ನು ಉಳಿಸಲು ಅಗತ್ಯವಾದ ಕ್ರಮ ಕೈಗೊಳ್ಳುವ ಸಲುವಾಗಿ ಹೌಸ್ಟನ್ ನಗರ ಪಾಲಿಕೆಗೆ 1 ಲಕ್ಷಕ್ಕೂ ಹೆಚ್ಚು ಡಾಲರ್ಗಳ ದೇಣಿಗೆ ಕೊಟ್ಟಿತ್ತು. ಸಾವಿರಾರು ಜನ ವೃಕ್ಷ ಪ್ರೇಮಿಗಳು ಮರದ ಬುಡದಲ್ಲಿ ಪತ್ರಗಳನ್ನಿಡುತ್ತಿದ್ದಾರೆ. ಮರಕ್ಕೆ ದೀರ್ಘಾಯಸ್ಸು ಕೋರಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದಾರೆ. ಭಾರತದ ಬೆಂಗಳೂರು ಮಹಾನಗರದಲ್ಲಿ ಒಂದು ಹಳೆಯ ಆಲದ ಮರ, ಅದರ ಪಕ್ಕದಲ್ಲಿಯೇ ಗಣ್ಯ ವ್ಯಕ್ತಿಯೊಬ್ಬರ ಮನೆ. ಈ ಮರದಿಂದ ತಮಗೆ ತೊಂದರೆಯಾಗುತ್ತಿದೆ ಎಂದು ಆ ಪ್ರಭಾವಿ ಗಣ್ಯರ ದೂರು. ಸಂಬಂಧಪಟ್ಟ ಆಡಳಿತ ವರ್ಗದವರು ಆ ಮರವನ್ನು ಕಡಿದು ಹಾಕಲು ಯೋಚಿಸುತ್ತಿದ್ದಾರೆ. ಇಷ್ಟರಲ್ಲಿಯೇ ಆ ಮರವನ್ನು ಕಡಿದು ಉರುಳಿಸಿದ್ದರೆ ಆಶ್ಚರ್ಯವೇನೂ ಇಲ್ಲ. ಸಾಯುತ್ತಿರುವ ಮರವನ್ನು ಉಳಿಸುವ ಸಲುವಾಗಿ ಜನರು ಪ್ರಾರ್ಥನೆ ಮಾಡುತ್ತಾರೆ ಮಾತ್ರವಲ್ಲ, ತಮ್ಮ ಕೈಲಾದುದನ್ನೆಲ್ಲ ಮಾಡುತ್ತಾರೆ. 200 ವರ್ಷಗಳ ಸಂಸ್ಕೃತಿಯ ಅಮೆರಿಕದ ದೇಶದವರು ಯಾರಿಗೋ ತೊಂದರೆಯಾಗುತ್ತಿದೆ ಎಂಬುದನ್ನು ಕೇಳಿ ಆ ತೊಂದರೆ ಯಾವ ಬಗೆಯದು ಎಂಬುದನ್ನು ತಿಳಿಯುವ ಗೊಡವೆಗೆ ಹೋಗದೆ ಅನೇಕ ಕಾಲ ಬದುಕಬಹುದಾದ ಮರವನ್ನು ಕತ್ತರಿಸಲು ಮುಂದಾಗುತ್ತಾರೆ. 2000 ವರ್ಷಗಳಿಗೂ ಮಿಕ್ಕ ಸಂಸ್ಕೃತಿಯ ನಮ್ಮ ದೇಶದಲ್ಲಿ ಅಮೆರಿಕದವರಿಗೆ ತಮ್ಮ ಭವಿಷ್ಯದಲ್ಲಿ ಆಸಕ್ತಿ ಇದೆ ನಮ್ಮಲ್ಲಿ ಎಂದಾದರೆ ಸಾಕು ಎಂಬ ಭಾವವಿದೆ. ನೆಕ್ಸ್ಟ್, ಈ ಸಂದರ್ಭದೊಡನೆ ವಿವರಿಸಿರಿ. ಫಸ್ಟ್ ಕ್ವಶನ್, ಮರದ ಬುಡದಲ್ಲಿ ಶುಭಾಶಯ ಪತ್ರಗಳನ್ನಿಡುತ್ತಿದ್ದಾರೆ. ಆನ್ಸರ್, ಈ ವಾಕ್ಯವನ್ನು ಹ. ಮ. ನಾಯಕರು ಬರೆದಿರುವ ಸಂಪದ ಕೃತಿಯಿಂದ ಆಯ್ದ ಒಂದು ಮರದ ಬೆಲೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ಹೇಳುತ್ತಾರೆ. ಮರಗಳ ಬಗ್ಗೆ ಅಮೆರಿಕದ ಪ್ರಜೆ ಪಾಲ್ ಕೆಲನ್ ಎಂಬವನು 500 ವರ್ಷಗಳ ಹಳೆಯದಾದ ಮರವೊಂದನ್ನು ಸಸ್ಯನಾಶಕ ಬಳಸಿ ಕೊಂದ.
ಈ ಕೃತ್ಯದಿಂದ ಆ ಹೆಮ್ಮರ ಅರ್ಧಕ್ಕೂ ಹೆಚ್ಚು ಸತ್ತು ಹೋಗಿದೆ. ಮರ ಹೆಚ್ಚು ಕಾಲ ಬದುಕುವ ಸಾಧ್ಯತೆ ಇಲ್ಲ. ಈ ಮರಕ್ಕೆ ಬೇಗನೆ ಪೂರ್ಣ ಆರೋಗ್ಯ ಲಭಿಸಲೆಂದು ಹಾರೈಸಿ ಸಾವಿರಾರು ಜನ ವೃಕ್ಷ ಪ್ರೇಮಿಗಳು ಮರದ ಬುಡದಲ್ಲಿ ಶುಭಾಶಯ ಪತ್ರಗಳ ನೀಡುತ್ತಿದ್ದಾರೆ ಎಂದು ಲೇಖಕರು ಹೇಳುತ್ತಾರೆ. ಸೆಕೆಂಡ್ ಕ್ವಶನ್, ನಮ್ಮಲ್ಲಿ ಮರ ಕತ್ತರಿಸುವುದು ತೀರಾ ಸಾಮಾನ್ಯ. ಆನ್ಸರ್, ವಿಚಾರ. ಈ ವಾಕ್ಯವನ್ನು ಹ ಮ ನಾಯಕರು ಬರೆದಿರುವ ಸಂಪದ ಕೃತಿಯಿಂದ ಆಯ್ದ ಒಂದು ಮರದ ಬೆಲೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ಹೇಳುತ್ತಾರೆ. ಮರ ಕತ್ತರಿಸುವುದರ ಬಗ್ಗೆ ಮಾತನಾಡುವ ಸಂದರ್ಭ. ಅಮೆರಿಕ ಜನತೆಗೂ ಭಾರತೀಯರಿಗೂ ಮರದ ವಿಚಾರದಲ್ಲಿ ಭಿನ್ನವಾದ ದೃಷ್ಟಿಕೋನಗಳು. ಅಮೆರಿಕದ ಜನರಲ್ಲಿ ತಮ್ಮ ಭವಿಷ್ಯದ ಬಗ್ಗೆ ಆಸಕ್ತಿ ಇದೆ. ಆದರೆ ಭಾರತೀಯರಾದ ನಮಗೆ ಇಂದಷ್ಟೇ ಮುಖ್ಯವಾದದ್ದು, ನಾಳೆ ಅಲ್ಲ. ನಮ್ಮಲ್ಲಿ ಮರ ಕತ್ತರಿಸುವುದು ತೀರಾ ಸಾಮಾನ್ಯವಾದ ವಿಚಾರ. ಕಾನೂನಿಗೆ ವಿರುದ್ಧವಾಗಿದ್ದರೂ ಮರ ಕತ್ತರಿಸಲು ನಮ್ಮ ಜನ ಮುಂದಾಗುತ್ತಾರೆ ಎಂದು ಲೇಖಕರು ಹೇಳುತ್ತಾರೆ. ಥರ್ಡ್ ಕ್ವಶನ್, ಮನುಕುಲವನ್ನು ಕಾಪಾಡಲು ಮರಗಳಿಲ್ಲದೆ ಸಾಧ್ಯವಿಲ್ಲ. ಆನ್ಸರ್, ಈ ವಾಕ್ಯವನ್ನು ಹ ಮ ನಾಯಕರು ಬರೆದಿರುವ ಸಂಪದ ಕೃತಿಯಿಂದ ಆಯ್ದ ಒಂದು ಮರದ ಬೆಲೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಮರಗಳನ್ನು ಉಳಿಸಬೇಕೆಂಬ ಆಶಯದೊಂದಿಗೆ ಹೇಳುತ್ತಾರೆ. ಮರದ ದಪ್ಪ ಎತ್ತರಗಳನ್ನು ನೋಡಿ ತಾವು ಮರದ ಬೆಲೆಯನ್ನು ನಿರ್ಧರಿಸಿದರೆ, ವಿಜ್ಞಾನಿಗಳ ಪ್ರಕಾರ ಆರೋಗ್ಯವಂತ ಮರ ಒಂದರ ಬೆಲೆ 16 ಲಕ್ಷ. ಇದೆಲ್ಲವನ್ನು ಮೀರಿದ ಬೆಲೆಯೊಂದಿಗೆ ಮನುಕುಲವನ್ನು ಕಾಪಾಡಲು ಮರಗಳಿಲ್ಲದೆ ಸಾಧ್ಯವಿಲ್ಲ ಎಂಬ ಸತ್ಯವೇ ಆ ಬೆಲೆ. ಈ ಬೆಲೆಯನ್ನು ತೆತ್ತು ಮರಗಳನ್ನು ಕಡಿಯಬೇಕೇ ಎಂಬುದನ್ನು ಈಗ ತೀವ್ರವಾಗಿ ಯೋಚಿಸಬೇಕಾಗಿದೆ.
Third main one ಭಾಷಾಭ್ಯಾಸ. ಆ ಕೆಳಗಿನ ಪದಗಳಿಗೆ ಸಮಾನಾರ್ಥಕಗಳನ್ನು ಬರೆಯಿರಿ. ಫಸ್ಟ್ ಒನ್ ಮರ, ವೃಕ್ಷ, ತರು. ಸೆಕೆಂಡ್ ಒನ್ ಭೂಮಿ, ಇಳೆ, ಧರಣಿ, ಧರಿತ್ರಿ. ಥರ್ಡ್ ಒನ್ ದೇಣಿಗೆ, ಚಂದ, ವಂತಿಗೆ. ಫೋರ್ತ್ ಒನ್ ಸಜೆ, ದಂಡನೆ, ಜೈಲುವಾಸ. ಆ ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪ ಬರೆಯಿರಿ. ಫಸ್ಟ್ ಒನ್ ವರ್ಷ, ವರುಷ. ಸೆಕೆಂಡ್ ಒನ್ ದೃಷ್ಟಿ, ದಿಟ್ಟಿ. ಥರ್ಡ್ ಒನ್ ಆಶ್ಚರ್ಯ, ಅಚ್ಚರಿ. ಈ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಫಸ್ಟ್ ಒನ್ ದೃಷ್ಟಿಕೋನ. ಸಮಾಜದಲ್ಲಿ ಹೆಣ್ಣು ಮಕ್ಕಳನ್ನು ನೋಡುವ ದೃಷ್ಟಿಕೋನ ಬದಲಾಗಬೇಕು. ಸೆಕೆಂಡ್ ಒನ್ ಸಂಸ್ಕೃತಿ. ಭಾರತ 2000 ವರ್ಷಗಳಿಗೂ ಮಿಕ್ಕ ಸಂಸ್ಕೃತಿಯ ಇತಿಹಾಸವನ್ನು ಹೊಂದಿದೆ. ಥರ್ಡ್ ಒನ್ ಪ್ರಾರ್ಥನೆ. ಯಾವುದೇ ಒಳ್ಳೆಯ ಕೆಲಸವನ್ನು ದೇವರ ಪ್ರಾರ್ಥನೆಯೊಂದಿಗೆ ಆರಂಭಿಸಬೇಕು. ಫೋರ್ತ್ ಒನ್ ದೇಣಿಗೆ. ಅನಾಥ ಮಕ್ಕಳ ಜೀವನಕ್ಕಾಗಿ ನಾವು ದೇಣಿಗೆಯನ್ನು ಸಂಗ್ರಹಿಸಿಕೊಟ್ಟೆವು. ನೆಕ್ಸ್ಟ್ ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಫಸ್ಟ್ ಒನ್ ಬಹಿರಂಗ, ಅಂತರಂಗ. ಸೆಕೆಂಡ್ ಒನ್ ನಿಧಾನ, ಬೇಗ. ಥರ್ಡ್ ಒನ್ ಆರೋಗ್ಯ, ಅನಾರೋಗ್ಯ. ಫೋರ್ತ್ ಒನ್ ಉಳಿಸು, ಅಳಿಸು. ಫಿಫ್ತ್ ಒನ್ ಆಸಕ್ತಿ, ನಿರಾಸಕ್ತಿ. ನೆಕ್ಸ್ಟ್ ಉ ಕೆಳಗಿನ ಪದಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ. ಫಸ್ಟ್ ಒನ್ ಪತ್ರಗಳನ್ನಿಡು. ಆನ್ಸರ್ ಪತ್ರಗಳನ್ನು ಪ್ಲಸ್ ಇಡು. ಸೆಕೆಂಡ್ ಒನ್ ಸಾವಿರಾರು. ಆನ್ಸರ್ 1000 ಪ್ಲಸ್ 6. ಥರ್ಡ್ ಒನ್ ಶುಭಾಶಯ, ಶುಭ ಪ್ಲಸ್ ಆಶಯ. ಫೋರ್ತ್ ಒನ್ ಮಠ ಒಂದು. ಆನ್ಸರ್ ಮಠ ಪ್ಲಸ್ ಒಂದು. ಫಿಫ್ತ್ ಒನ್ ವಿಜ್ಞಾನಿಯೊಬ್ಬ. ಆನ್ಸರ್ ವಿಜ್ಞಾನಿ ಪ್ಲಸ್ ಒಬ್ಬ. ನೆಕ್ಸ್ಟ್ ರ್ ಆ ಪಟ್ಟಿಯನ್ನು ಬ ಪಟ್ಟಿಯೊಂದಿಗೆ ಹೊಂದಿಸಿ ಬರೆಯಿರಿ. ಫಸ್ಟ್ ಒನ್ ಅಲ್ಪ ವಿರಾಮ, ಸೆಕೆಂಡ್ ಒನ್ ಪ್ರಶ್ನಾರ್ಥಕ, ಥರ್ಡ್ ಒನ್ ಆಶ್ಚರ್ಯ, ಫೋರ್ತ್ ಒನ್ ಅರ್ಧ ವಿರಾಮ, ಫಿಫ್ತ್ ಒನ್ ಉದ್ಧರಣ. So this is all about your lesson number 7, ಒಂದು ಮರದ ಬೆಲೆ. As I told you, if you want more lesson, check the playlist of my channel. Thank you.